ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕನ್ನೂರ ಗ್ರಾಮಾಧಿವಾಸಂ ಪ್ರಶಾಂತಂ ಸಮುತ್ಥಾಯ ಪ್ರಾತರ್ ಹೃದಿ ವಂದನೀಯಂ ದೃಢಾಂ ಭಕ್ತಿಮಾಸ್ಥಾಯ ಗುರೋರ್ಸ್ವಾತ್ಮನಿಷ್ಠಂ ಸ್ಮರಾಮಿ ಸದಾ ಸದ್ಗುರುಂ ಬ್ರಹ್ಮರೂಪಂ. ಸ್ಮರಾಮಿ ಸದಾ ಸದ್ಗುರುಂ ಬ್ರಹ್ಮರೂಪಂ. ಗುರೋರ್ಸಿದ್ಧರಾಮೈಕನಿಷ್ಠಂ ಸುಶಿಷ್ಯಂ ಜನಾನಾಂ ಪ್ರಿಯಂ ದುರ್ಜನಾನಾಮಪಿ ಉದ್ಧಾರಕಂ. ಸುಪ್ರೀತಿದಾನೇನ ಜಿತಂ ಸರ್ವಲೋಕಂ ನಮಾಮೈಕ್ಯಭಕ್ತ್ಯಾ ಶ್ರೀಗಣಾಧೀಶಮೂರ್ತಿಂ. ನಮಾಮೈಕ್ಯಭಕ್ತ್ಯಾ ಶ್ರೀಗಣಾಧೀಶಮೂರ್ತಿಂ. ಶ್ರೀ ಗುರುಭ್ಯೋ ನಮಃ. ಕ್ಷೇತ್ರಾಧಿಪತಿ ಶ್ರೀ ಬೀರಲಿಂಗೇಶ್ವರ ಹಾಗೂ ಮಾಳಿಂಗರಾಯರ ದಿವ್ಯ ಸ್ಮೃತಿಗೆ ಅನಂತಾನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಸುಕ್ಷೇತ್ರ ತಿಡುಗುಂದಿಯಲ್ಲಿ ಶ್ರೀ ಬೀರಲಿಂಗೇಶ್ವರ ಮತ್ತು ಶ್ರೀ ಮಾಳಿಂಗರಾಯರ ಜಾತ್ರಾ ಮಹೋತ್ಸವದ ಸುಸಂದರ್ಭದಲ್ಲಿ ಬಹಳ ಅರ್ಥಪೂರ್ಣವಾದ ನಾಟಕವನ್ನ ಏರ್ಪಾಟು ಮಾಡಿದ್ದಾರೆ. ನಾಟಕ ಎಷ್ಟು ಹೊತ್ತದ ಗೊತ್ತಿಲ್ಲ, ಆದ್ರೆ ಅದರ ಉದ್ಘಾಟನಾ ಕಾರ್ಯಕ್ರಮ ಬಹಳ ಸುದೀರ್ಘವಾಗಿ ನಡೆದಿದೆ. ನಿಮ್ ನೀವೆಲ್ಲರೂ ನಾಟಕ ನೋಡ್ಲಿಕ್ಕೆ ಬಂದಿರಿ, ನಮ್ಮ ಭಾಷಣ ಪ್ರವಚನ ಕೇಳಲಿಕ್ಕಂದ್ರೂ ಖಂಡಿತ ಬಂದಿಲ್ಲ. ಆದ್ರೆ ಪೂಜ್ಯರಾಗಿರ್ಸ ಪೂಜ್ಯರಾಗಿರ್ತಕ್ಕಂತಹ ಬನಸಿದ್ಧ ಪೂಜಾರಿಯವರು ಆತ್ಮೀಯರು, ಒಳ್ಳೆ ಸಾಧಕರು. ಯಾವುದೇ ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ನಮ್ಮನ್ನ ಕರೆದೊಯ್ಯಿರಿ ಅಂತ ಸಾಧಕರ ತಾವು ಸಿದ್ಧಸ್ಥಾನದಲ್ಲಿ ಇದ್ರೂ ಕೂಡ ಕಂದೂರು ಸುಕ್ಷೇತ್ರ ಶಾಂತಿ ಕುಟೀರಕ್ಕೂ ಆಗಲಿ ಬೇರೆ ಬೇರೆ ಕಡೆಯಾಗಿ ಬಂದು ಸಾಧನ ಸಾಧನ ಪರತೆ. ಮನುಷ್ಯ ಸಾಧನೆ ಮಾಡ್ಬೇಕು. ಮರಾವೆ ಪರಿಕೀರ್ತಿ ರೂಪಿ ಊರಾವೆ. ಸಮರ್ಥ ರಾಮದಾಸರು ಹೇಳ್ಯಾರ, you have born as a man, leave some mark behind. ಮನುಷ್ಯರಾಗಿ ಹುಟ್ಟಿ ಬಂದ್ಮೇಲೆ ಜಗತ್ತಿಗೆ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕು. ಇಲ್ಲಾದ್ರ ಖಾಯ ಪಿಯ ಸುಖಸೆ ಸೋಯ ನಾಹಕ ಜನ್ಮ ಗಮಾಯ. ನಾ ಬಹಳ ಹೊತ್ತು ಮಾತಾಡಂಗಿಲ್ಲ, ಇನ್ನು ಒಂದು ನಲ್ವತ್ತೈದು ನಿಮಿಷ ನನ್ನ ಪ್ರವಚನ ಮುಗಿಸ್ತೀನಿ.
ಈ ಪರಿಸ್ಥಿತಿ ಬರಬಾರದು. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ನನ್ನ ಎಲ್ಲ ಆತ್ಮೀಯ ಬಂಧುಗಳಿಗೆ ಎಲ್ಲರ ಹೆಸರು ಕೇಳ್ಕೊ ಹೇಳ್ಕೊತ ಹೋದ್ರೆ ಒಂದು ಅರ್ಧ ತಾಸು ಅದ್ರೊಳಗೆ ಹೋಗ್ತದೆ. ಎಲ್ಲರೂ ಸೂಜ್ಞರಿದ್ದೀರಿ, ನಿಮ್ಗೆ ಸಾಕಷ್ಟು ಆ ಜನ ನೋಡಿದ್ದಾರೆ. ಆ ನಮ್ಮ ಭಾವಿಕರು ಕಲಾವಿದರನ್ನ ನೋಡ್ಲಿಕ್ಕೆ ಇಚ್ಛೆ ಪಡ್ತಾರೆ. ಬಹಳಷ್ಟು ಶ್ರಮ ವಹಿಸಿ ಒಂದು ತಿಂಗಳ ಕಾಲ ಯಾವುದೇ ಕಲೆ ಸುಮ್ಮನೆ ಇವತ್ತು ಮಾಡದೆ ನಾಳೆ ಬಂತು ಅಂತಲ್ಲ. ಇಲ್ಲಿ ಮುಂದೆ ಕೂತಂತಹ ಕಲಾವಿದರು ಹಿಂದೆ ಆ ಮುಖಕ್ಕೆ ಬಣ್ಣ ಹಚ್ಕೊಂಡು ನಿಮ್ಮ ಮುಂದೆ ಪ್ರದರ್ಶನಕ್ಕೆ ಸಿದ್ಧರಾಗಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ, ನಾ ಹೇಳ್ದಲ್ಲ ನಲವತ್ತೈದು ನಿಮಿಷ ಅಂದ್ರ ಮುಂದಿನ ವರ್ಷ ನಮ್ಮ ಬನಸಿದ್ಧ ಮಹಾರಾಜರಿಗೆ ಹುಡ್ಕ್ಯಾಡ್ತೀರಿ ನೀವು, ಎಂತವ್ರನ್ನ ಕರ್ಕೊಂಡ್ ಬಂದ್. ಒಂದ್ಸಲ ಹಂಗೆ ಆಯ್ತು, ಒಬ್ಬ ಪ್ರವಚನಕ್ಕೆ ಹೋಗಿದ್ರು, ಚಪ್ಪಾಳೆ ಬಾರಿಸ್ಬೇಡ್ರಿ, ಇದು ಕತಿ ಮುಗಿಸಿ ಮುಗಿಸ್ತೀನಿ. ಇಲ್ಲ ಇಲ್ಲ ಬಾರಿಸ್ಲಿ ಬಾರಿಸ್ಲಿ, ಲಘುನು ಮುಗಿಸ್ತೀನಿ. ಅವರು ಗಂಟಿ ನಮ್ಮ ಯಾವುದೇ ನಾಟಕಕ್ಕೆ ಹೋದ್ರ ಮೂರು ಗಂಟೆ ಬಾರಿಸ್ತಾರ. ಹ್ಮ್ ಆ ಕಲಾವಿದರು ತಯಾರಾಗ್ಲಿಕ್ಕೆ ಮೊದ್ಲೇ ಗಂಟೆ ಈಗ ಬಾರಿಸ್ಬಿಟ್ಟಾರ ಅವರು. ಒಬ್ಬ ಪ್ರವಚನಕಾರ, ಬಹಳ ಒಳ್ಳೆ ಪ್ರವಚನಕಾರ, ಹದಿನೈದು ನಿಮಿಷ ಟೈಮ್ ಕೊಟ್ಟಿದ್ರು. ಇಂಥದೇ ಒಂದು ಸಂದರ್ಭ, ಆ ಪುಣ್ಯಾತ್ಮ ಹಿಂಗೆ ಕೈಯಾಗ ಮೈಕ್, ಮಂಚ್, ಮಾಲಾ ಮೂರವ ನೋಡ್ರಿ ಇವು. ಎಲ್ಲರಿಗೆ ಈ ಕಾ ಬೇಕ್ ಬೇಕ್ ಅನ್ಸೋದು, ಇಲ್ಲಿ ಇಲ್ಲಿ ತೊಂದ್ರೆ ಇಲ್ಲ, ಬೇಕ್ ಬೇಕ್ ಅನ್ಸೋದು. ಒಂದು ಕೈಯಾಗ ಮೈಕ್ ಸಿಗ್ಬೇಕು, ಮೇಲೆ ಮಂಚದ ಮೇಲೆ ಚಂದಾಗಿ ಕೂರಿಸ್ಬೇಕು, ಒಂದು ಕೊಳ್ಳಾಗ ಮಾಲೆ ಹಾಕ್ಬೇಕು, ಮುಂದೆ ನಿಮ್ಮಂತಹ ಶಾಂತ ಆಡಿಯನ್ಸ್ ಇರ್ಬೇಕು. ಹದಿನೈದು ನಿಮಿಷ ಅರ್ಧ ತಾಸ ಆಯ್ತು, ಪುಣ್ಯಾತ್ಮ ಬಿಟ್ಟೇ ಇಲ್ಲ. ಹಿಂದೆ ಒಬ್ಬ ನಿಂತಿದ್ದ, ಆ ಮಸ್ತ ಪೈಲ್ವಾನ್ ಇದ್ದ, ಹಿಂಗ ತೋಳು ಏರಿಸ್ಲಿಕತ್ತ, ಇವಂಗ ಹೆದರಿಕೆ ಆತ್ರಿ ಪ್ರವಚನಕಾರಗೆ. ಯಪ್ಪ ಮುಗಿಸ್ತೀನಿ, ಇಲ್ಲ ಇಲ್ಲ ದೇವ್ರ ನಿಮ್ ನಡೀಲಿ ನಿಮ್ ನಡೀಲಿ ಅಂತಂದ. ಇವ್ ಒಳ್ಳೆ ಹುರುಪ್ ಬಂತು, ಇಂಥ ಪೈಲ್ವಾನ್ ನಮ್ ಹಿಂದಿದ್ದಾನಂದ್ರೆ ಇನ್ನೊಂದ್ ಅರ್ಧ ತಾಸು ಬಿಗದ. ಈಗ ಮಾತ್ರ ಒಂದ್ ತಾಳ್ಕೊಳಿಕ್ ಆಗಿಲ್ಲ, ಕೈಯಾಗ ಒಂದು ದಂಡ ಬಿರ್ಸ್ಕಾಸ್ಕೊತ ಬರ್ಲಿಕ್ಕೆ ಯಪ್ಪ ಇದರಿಂದ ಲಾಸ್ಟ್ ಆಗ್ತದ, ಬೋಲೋ ಭಾರತ್ ಮಾತಾ ಕಿ ಜಯ ಅಂತ ಕುಡಿಲಿಕ್ಕೆ ಹೋದ, ಕೂಡ್ಲಿಕ್ಕೆ ಹೋದ. ಏ ಯಪ್ಪ ನಿನ್ನ ನಡಿಲಿ ಅಂತಂದ. ಅವಂಗ ಗೊತ್ತಾಗೋಲ್ತು, ಕೈಯಾಗರೆ ದಂಡ ಅದ ಬಿರ್ಕಾಸ್ಲಿಕ್ಕತ್ತಾನ, ಅಲ್ಲಿ ಒಂದು ಹೊಡೆದ್ರೆ ನಮ್ ತೆಂಗಿನಕಾಯಿ ಮುಗ್ದ ಹೋಗ್ತದ, ನಿನ್ ನಡಿಲಿ ನಾ ಇನ್ನೂ ಒಂದ್ ಅರ್ಧ ತಾಸ್ ಜಗದ. ಇನ್ನು ಮಾತ್ರ ಅವಂಗ ಕೈಯಾಗ ಕರುವುದು, ಕೈಯಾಗ ತಗೊಂಡ್ ಏನ್ ಮಾಡಿ ಹಿಂಗ್ ಸ್ಟೇಜ್ ಮೇಲೆ ಹಲ್ ಗಿಲ್ ಮುರ್ಕೋತ್ ಬಂದ. ಯಪ್ಪ ಅಂತ ಕೈಕಾಲ್ ಥರ್ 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 ನಡಗ್ಲಿಕ್ಕತ್ತು. ಕೆಳಗ್ ಕೂತ, ಕೈಯಾಗ ದಂಡ ನಿಂದ ನಡಿಲಿ ಓ ಅಂತಂದ. ಯಪ್ಪ ನೀನ್ ಆಕಾರ ನೋಡಿದ್ರೆ ನಂದು ಒಂದ್ ಗಜ ಕೊಟ್ಟ ಬಿಡ್ತಿ ಅಂತ. ಹಂಗಲ್ಲ, ನಿಂದ ನಡಿಲಿ, ನಮ್ಮ ಊರಿಗೆ ಪಾವಣೆ ಬಂದಿ ನಿನಗೆ ಯಾಕೆ ಹೊಡಿಲಿ, ನಿಂಗೆ ಯಾರು ಕರ್ಕೊಂಡ್ ಮೇಲೆ ಹಚ್ಚಾರ ನೋಡ, ಅವ್ನು ಹುಡುಕಾಡ್ಲಿಕತ್ತೀನಿ ನಾನು. ಹಂಗ ಪರಿಸ್ಥಿತಿ ಬನಸಿದ ಮಹಾರಾಜರಿಗೆ ಬರಬಾರ್ದು. ಆತ್ಮೀಯರೇ, ಒಂದು ಕೊನೆ ಪ್ರಸಂಗ ಹೇಳಿ ನಿಜವಾಗ್ಲೂ ಮುಗಿಸ್ತೀನಿ.
ಪಗಾರ ಆಗಿದ್ದಿಲ್ಲ ಕಲಾವಿದರದ್ದು. ರಾವಣನಿಗೆ ರಾಮ ಬಾಣ ಹೊಡಿಬೇಕು. ರಾವಣ ಆದವ ಕಂಪನಿ ಮಾಲಕ, ಎರಡು ತಿಂಗಳಾತ ಪಗಾರ ಕೊಟ್ಟಿಲ್ಲ. ಕೊಡು ಕೊಡು ಅಂದ, ಕೊಡಂಗಿಲ್ಲೋ ನಮ್ದ ನಮ್ ರಗಡ ಆಗಿದೆ. ಹೌದಾ, ಬರ್ಲಿ ಇವತ್ತು ಪ್ರಸಂಗ ಸ್ಟೇಜ್ ಮೇಲೆ ನೋಡೋ ಬಿಡ್ತೀನಂತ. ಆ ರಾಮ ಎಷ್ಟು ಬಾಣ ಬಿಟ್ರು ರಾವಣ ಸಾಯಂಗೇ ಇಲ್ಲ. ಬಿಡ್ಲಿ ನಮ್ ಅಂದ್ರ ರಾಮ ಪಾತ್ರಧಾರಿ ಸ್ಟೇ ಇದ್ದ ನಾಟಕದ ಮಾಲೀಕ ಎಷ್ಟು ಬಾಣ ಬಿಡ್ತಾನ, ನಾಟ್ ಸಾಯವಲ್ಲ. ಕೊನೆಗೆ ಓಹೋ ಗೊತ್ತಾಯ್ತು ಇವಂಗೆ ಯಾವ ಬಾಣ ಬಿಡ್ಬೇಕಂತ. ಆ ಬಾಣಿಗೆ ಒಂದು ಐದ್ನೂರು ರೂಪಾಯಿ ನೋಟ್ ಹಚ್ಚಿ ಈ ಬಾಣ ನಾನು ಬಿಡುತ್ತೇನೆ ಅಂತ ಠಕ್ ಅಂದ್ಬಿಟ್ಟ, ಓ ಅಂತ ಸತ್ಬಿಟ್ಟ. ಹಂಗ ಆತ್ಮೀಯರೇ, ಜೀವನ ಅನ್ನೋದು ಒಂದು ನಾಟಕ. ಹಾ, ಇದ್ರ ಎಲ್ಲ ನಾವು ಬಂದಿರ್ತಕ್ಕಂಥವ್ರು ಪಾತ್ರಧಾರಿಗಳು. ಇವ್ರಿಗೆ ಒಂದು ಬೇರೆ ಪಾತ್ರ ಕೊಟ್ಟಾರ, ಅವ್ರಿಗೊಂದು ಬೇರೆ ಪಾತ್ರ ಕೊಟ್ಟಾರ. ಆದ್ರೆ ಯಾವುದೇ ಪಾತ್ರ ಹೇಗೆ ಮಾಡ್ಬೇಕಂದ್ರ, ಆ ಅಮಿತಾಬ್ ಬಚ್ಚನ್ ಒಂದು ಇಂಟರ್ವ್ಯೂ ಕೇಳ್ತಾ ಇದ್ದೆ. ಅವ ಯಾಕೆ ಇಷ್ಟು ಸಕ್ಸಸ್ಫುಲ್ ಆಕ್ಟರ್ ಆಗಿದ್ದಾನೆ? ಅವ ಹೇಳ್ತಾನ, ನಾನು ಆ ಬರೀ ಪರ್ದೆ ಮೇಲೆ ಅಷ್ಟೇ ನಾಟಕ ನಾಟಕ ಮಾಡಂಗಿಲ್ಲ, ಮನಿಗ್ ಹೋದ್ರ ಒಬ್ಬ ಒಳ್ಳೆ ಅಪ್ಪನಾಗಿ ಮನೆಯೊಳಗೆ ನಾಟಕ ಮಾಡ್ತೀನಿ, ನಮ್ಮ ಮೊಮ್ಮಕ್ಕಳಿಗೆ ಒಳ್ಳೆ ಅಜ್ಜನಾಗಿ ಪಾತ್ರ ಮಾಡ್ತೀನಿ, ನನ್ನ ಸೊಸೆಗೆ ಒಳ್ಳೆ ಮಾವನಾಗಿ ಪಾತ್ರ ಮಾಡ್ತೀನಿ, ನನ್ನ ಹೆಂಡತಿಗೆ ಒಳ್ಳೆ ಗಂಡನಾಗಿ ಪಾತ್ರ ಮಾಡ್ತೀನಿ. ನಾವು ಮನುಷ್ಯರಾಗಿ ಹುಟ್ಟಿವಂದ್ಮೇಲೆ ಮನುಷ್ಯರಾಗಿ ಹುಟ್ಟಿವಂದ್ಮೇಲೆ ಮನುಷ್ಯತ್ವ ಹೊಂದ್ಕೊಂಡು ಬಂದಿವಿ ಅಂದ್ಮೇಲೆ ಇನ್ನೊಮ್ಮೆ ಬರ್ಲಾರ್ದಂಗ ನಾಲ್ಕು ಮಂದಿಗೆ ನಾಲ್ಕು ಮಂದಿ ಬಾಯಾಗ ಹೌದ್ ಹೌದ್ ಅನ್ಸೋ ಹಂಗ ನಮ್ಮ ಜೀವನ ಆಗ್ಬೇಕು. ಅಂತಹ ಜೀವನ, ಅಂತಹ ನಾಟಕಗಳನ್ನ ಯಾಕೆ ಆಡಬೇಕು? ಯಾಕಂದ್ರ ನಾ ಮೊನ್ನೆ ಒಂದು ಈಶ್ವರಚಂದ್ರ ವಿದ್ಯಾಸಾಗರ್ ಅಂತ ಬಹಳ ದೊಡ್ಡ ವಿದ್ವಾಂಸರು, ಅವ್ರು ಮಾಡಿರ್ತಕ್ಕಂಥ ಕ್ರಾಂತಿ, ಹಿಂಗೆ ಒಂದು ನಾಟಕ ನೋಡ್ಲಿಕ್ಕೆ ಹೋಗ್ಯಾರ, ಎಷ್ಟು ತನ್ಮಯತೆ ಆಗ್ಬಿಟ್ಟಿದ್ರು ಆ ಕಲಾವಿದರು, ಎಷ್ಟು ಜೀವ ತುಂಬಿದ್ರು ಆ ಪಾತ್ರಗಳಿಗೆ ಅಂದ್ರ, ಆ ಒಬ್ಬ ವಿಲನ್ ಇದ್ದ ಈಶ್ವರಚಂದ್ರ ವಿದ್ಯಾಸಾಗರ್, ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದವರು ಬಂಗಾಲ್ ಬಂಗಾಲದಲ್ಲಿ ಆ ನಮ್ಮ ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ. ಆಡಿಯನ್ಸ್ ಒಳಗ ಕೈ ಕೈಯಾಗ ಚಪ್ಪಲಿ ತಗೊಂಡ್ ಬಂದು ಮಗನ ಆಗಲಿಂದ ನೋಡ್ಲಿಕ್ಕತ್ತೀನಿ ಬಡ್ತಿಲ್ಲ ಒಂದು ಎಲ್ಲ ಆ ನಾಟಕ ನಿಂತು ಹೋಯ್ತಲ್ಲೇ. ಆದ್ರೆ ಎಲ್ಲಾರು ಆ ಕಲಾವಿದರನ್ನ ಮೆಚ್ಕೊಂಡ್ರು. ಯಾಕೆ? ಅಷ್ಟು ಅದ್ರೊಳಗ ಹೃದಯವಂತಿಕೆಯಿಂದ, ಅಷ್ಟು ತನ್ಮಯತೆಯಿಂದ ನಾಟಕ ಮಾಡ್ತಾ ಇದ್ರು. ಹಾಗೆ ಆ ನಾಟಕ ಮಾಡ್ತಾ ಒಳ್ಳೇದನ್ನ, ಒಳ್ಳೆ ನಾಟಕನ ಆಡ್ತಾ ಆಡ್ತಾ ನಾವು ಆ ಒಳ್ಳೆತನವನ್ನ ನಮ್ಮ ನಮ್ಮಲ್ಲಿ ಸ್ವೀಕರಿಸೋ ಸ್ವಾಮಿ ವಿವೇಕಾನಂದ ಹೇಳ್ತಾರ, three things are necessary to become every nation, every individual great. ಮೂರು ಸಂಗತಿಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಂದು ರಾಷ್ಟ್ರವೂ ಉನ್ನತ ಮಟ್ಟಕ್ಕೆ ಇರ್ಲಿಕ್ಕೆ ಅವಶ್ಯಕ. ಒಂದು, belief in powers of goodness, ಒಳ್ಳೆತನದಲ್ಲಿ ನಮ್ಗೆ ವಿಶ್ವಾಸ ಇರಬೇಕು. ಈ ಗ್ರಾಮದ ಬಹಳಷ್ಟು ಮಕ್ಕಳು ನಮ್ಮ ಬೇಸಿಗೆ ಶಿಬಿರನಲ್ಲಿ ಬರ್ತಾವೆ ಶಾಂತಿ ಕುಟೀರ ಆಶ್ರಮಕ್ಕೆ. ಬರ್ತೀರಲ್ಲ? ಬೋಲೋ ಭಾರತ್ ಮಾತಾ ಕಿ ಒಂದೇ. ನಾವೆಲ್ಲರೂ ಈ ಮಕ್ಕಳು ಯಾಕೆ ಅಲ್ಲಿ ಅಲ್ಲಿನೂ ಅವ್ರು ಮ- ಮ- ಸಣ್ಣ ಸಣ್ಣ ನಾಟಕ ಕೊಡಿಸ್ತೀವಿ, ಸಣ್ಣ ಸಣ್ಣ ಪಾತ್ರಗಳನ್ನ ಕೊಡ್ತೀವಿ, ಸಂಸ್ಕೃತನಲ್ಲಿ ಆಗ್ಲಿ, ಕನ್ನಡದಲ್ಲಿ ಆಗ್ಲಿ, ಹಿಂದಿಯಲ್ಲಿ ಆಗ್ಲಿ, ಈ ನಾಟಕಗಳನ್ನ ಮಾಡ್ಬೇಕು. ಯಾಕಂದ್ರೆ ಆ ನಾಟಕ ಪಾತ್ರದ ಒಳ್ಳೆತನ ನಾವು ಇಂಬೈಬ್ ಮಾಡ್ಬೇಕು, ಗ್ರಾಸ್ಪ್ ಮಾಡ್ಬೇಕು. ವಿ- ವಿವೇಕಾನಂದ ಹೇಳ್ತಾರ, belief in powers of goodness, ಒಳ್ಳೆತನದಲ್ಲಿ ದೃಢ ವಿಶ್ವಾಸ, ಅಬ್ಸೆನ್ಸ್ ಆಫ್ ಜೆಲಸಿ, ಮಾತ್ಸರ್ಯ ಭಾವ ಇಲ್ಲದಿರುವಿಕೆ ಮತ್ತು helping those who are trying to do good and be good. ಯಾರು ಒಳ್ಳೆದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೋ. ಈ ನಾಟಕ ಮಾಡ್ಬೇಕಂದ್ರೆ ಸುಮ್ಮನಿದೆಯಾ? ಒಂದು ತಿಂಗಳ ಕಾಲ ಶ್ರಮ ಪಡಬೇಕು. ಆ ಜಾತ್ರೆ ಜಾತ್ರೆಯಲ್ಲಿನೂ ಕೂಡ ಒಬ್ರು ಅನ್ನದಾನ ಸೇವೆ ಮಾಡ್ತಾರ, ಒಬ್ರು ಕಸ ಹುಡುಕ್ತಾರ, ಒಬ್ರು ಕಲಶದ ಬಣ್ಣ ಸುಣ್ಣ ಮಾಡ್ತಾರ, ಒಂದ ಎರಡ ಎಲ್ಲಾರು ಒಂದು ಸಂಘ ಶಕ್ತಿ ಕಲಿಯುಗೆ ಅಂತಾದ ಒಂದು ಕಾರ್ಯ ಇಲ್ಲಿ ನಡೆದ. ಒಳ್ಳೆತನದಲ್ಲಿ ವಿಶ್ವಾಸ, ಮಾತ್ಸರ್ಯ ಭಾವ ಇಲ್ಲದಿರುವಿಕೆ, ಯಾರು ಒಳ್ಳೆದನ್ನ ಮಾಡ್ತಾರೋ ಅಥವಾ ಒಳ್ಳೆದನ್ನ ಒಳ್ಳೆಯವರು ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೋ ಅಂತವರಿಗೆ ಸಹಾಯ ಮಾಡೋದು. ಈ ಮೂರು ಮಾತುಗಳನ್ನ ನಾವು ನೆನಪಿನಲ್ಲಿ ಇಟ್ಟುಕೊಂಡು ಇವತ್ತಿನ ಬಡವನ ಒಡಲು ಬೆಂಕಿಯ ಸಿಡಿಲು ಈ ನಾಟಕ ಯಶಸ್ವಿ ಆಗಲಿ. ನಿಮ್ಮೆಲ್ಲರ ಹಾರೈಕೆ, ನಮ್ಮೆಲ್ಲರ ಹಾರೈಕೆ ಆ ನಾಟಕದ ತಂಡದವರಿಗೆ ಇರ್ಲಿ ಅಂತ ಹೇಳ್ತಾ ವಾಣಿಗೆ ವಿರಾಮ ಕೊಡ್ತೀನಿ. ಬೋಲೋ ಭಾರತ್ ಮಾತಾ ಕಿ. ಭಗವಂತ ಯಾರ್ಯಾರ ಕೈ ಕೊಟ್ಟನ್ ಸ್ವಲ್ಪ ಕೈ ಮೇಲೆ ಮಾಡಿ ಹೇಳೋಣ. ಬೋಲೋ ಭಾರತ್ ಮಾತಾ ಕಿ. ಒಂದೇ. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ. ಬೋಲೋ ಭಾರತ್ ಮಾತಾ ಕಿ.